ರಾಜ್ಯದ ಸರ್ಕಾರಿ ನೌಕರರಿಗೆ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಗಳು 2024, ಪರಿಷ್ಕೃತ ವೇತನ ಶ್ರೇಣಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ 7ನೇ ವೇತನ ಆಯೋಗದ ಎಲ್ಲ ಆದೇಶಗಳನ್ನು 17ನೇ ತಾರೀಕಿನ ಆದೇಶ ಆಗಿದೆ, 17 ಆಗಸ್ಟ್ 2024. ಅದಕ್ಕೂ ಮುಂಚೆ 22ನೇ ತಾರೀಕು ಜುಲೈನಲ್ಲಿ ಏನಾದ್ರು ಆದೇಶ ಆಗಿದೆ. ಅದರ ಎಲ್ಲ ಸೇವಾ ನಿಯಮಗಳು ಮತ್ತು ವೇತನ ಪೇ ಸ್ಟ್ರಕ್ಚರ್ಸ್ಗಳು, ಪೇ ಸ್ಕೇಲ್ಗಳು, ಫಿಟ್ಮೆಂಟ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬತಕ್ಕಂಥ ಒಂದು ಡೀಟೇಲ್ ಆಗಿರುವಂಥ ಒಂದು ಪುಸ್ತಕದ ರೂಪದಲ್ಲಿ ನಮ್ಮ ಸರ್ಕಾರಿ ನೌಕರ ಪುಸ್ತಕ ಪ್ರಕಾಶನದಿಂದ ನಮ್ಮ ಯಾರು ಚನ್ನಬಸವಯ್ಯನವರು ಅವರು ಪುಸ್ತಕದ ರೂಪದಲ್ಲಿ ಇವತ್ತು ಸಿದ್ಧಪಡಿಸಿದ್ದಾರೆ. ಅದು ನಮ್ಮ ಸರ್ಕಾರಿ ನೌಕರ ಸಂಘದ ಆವರಣದಲ್ಲಿ ಆ ಪುಸ್ತಕ ಸಿಗುತ್ತೆ. ಇವತ್ತು ನಮ್ಮ ಕ್ರೀಡಾಕೂಟದಲ್ಲಿ ಈ ಪುಸ್ತಕವನ್ನು ನಾವು ಅತ್ಯಂತ ಸಂತೋಷದಿಂದ ನಾವೆಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಆಫೀಸ್ ಬೇರರ್ಸ್ ಇವತ್ತು ಬಿಡುಗಡೆಯನ್ನು ಮಾಡ್ತಾ ಇದ್ದೇವೆ. ಇದರ ಸೌಲಭ್ಯವನ್ನು ಎಲ್ಲ ನೌಕರರು ಕೂಡ ಪಡೆದುಕೊಳ್ಬೇಕು. ಇದರಲ್ಲಿ ಸಾಕಷ್ಟು ವಿಚಾರಗಳು ನೌಕರಿಗೆ ಸಂಬಂಧಪಟ್ಟದ್ದಾಗಿ ಸಿಕ್ಕಿದೆ. ಇದು ನಮ್ಮ ಒಂದು ರೀತಿ ನಮ್ಮ ನೌಕರಿಗೆ ಅತ್ಯಂತ ಪೂರಕವಾದ ಒಂದು ಪುಸ್ತಕ ಇದಾಗಿದೆ. ಇದರ ಸೌಲಭ್ಯವನ್ನು ತಾವೆಲ್ಲ ಕೂಡ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪುಸ್ತಕ ಎಲ್ಲರಿಗೂ ಕೂಡ ಉಪಯೋಗವಾಗಲಿ. 7ನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ಇದರಲ್ಲಿ ಲಭ್ಯವಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಎಲ್ಲರೂ ಕೂಡ ಇದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ ಅಂತೇಳಿ ಎಲ್ಲರಿಗೂ ಶುಭವನ್ನು ಕೋರ್ತಾ ನಮಸ್ಕಾರ.